ಮ್ಯಾಥ್ಸ್ ಟೀಚರ್ ಕಂಡ್ರೆ ನಮ್ಗೆ ಭಯ. ಇವತ್ತಿಗೂ ನಾನು ಇನ್ಕಮ್ ಟ್ಯಾಕ್ಸ್ ಕೂಡ ನಾನು ಕ್ಯಾಲ್ಕುಲೇಟ್ ಮಾಡಲ್ಲ, ಯಾರೋ ಬೇರೆಯವ್ರ ಸಹಾಯ ಬೇಕಾಗುತ್ತೆ. ನಾನು ಮೊದಲೇ ಕುಳ್ಳ, ಗೊತ್ತಲ್ಲ ನಿಮಗೆ, ಕುಳ್ಳರೆಲ್ಲಾನು ಫಸ್ಟ್ ಬೆಂಚಲ್ಲಿ ಕೂತ್ಕೋತಾರೆ. ಸೊ ಈಸಿ ಟಾರ್ಗೆಟ್ಸ್ ಅವರು ಯಾವಾಗಲೂ. ನಮ್ಮನ್ನು ಕರಿತಿದ್ರು, ಬನ್ನಿ ಈ ಯುರೋಪಿಯನ್ ಮ್ಯಾಪಲ್ಲಿ ಜರ್ಮನಿ ಎಲ್ಲಿದೆ ತೋರಿಸಿ. ನನಗೆ ಅದೊಂದು ಫ್ಯಾಸಿನೇಷನ್, ಅದೊಂದು ಇಂಟ್ರೆಸ್ಟ್ ಅದು. ಓ, ಜರ್ಮನಿ ಅಲ್ಲಿದ್ಯಾ, ಭಾರತ ಇಲ್ಲಿ. ನಮಗೆ ಔರಂಗಜೇಬ್ಗಿಂತ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಿದ್ದಂಥವನು ದಾರಾ ಶಿಕೋ. ಅಪ್ಪನ ಬಗ್ಗೆ ನಾನು ಕೃತಿಲಿ ಬರ್ದಿದ್ದೀನಿ. ನನಗೂ ಅವ್ರಿಗೂ ಇದ್ದಂಥ ತಿಕ್ಕಾಟಗಳು ಈ PUC science ಓದಿದ್ರಿಂದಾನೇ ಹುಟ್ಟಿದ್ದು. ನಾನು ಮ್ಯಾಥ್ಸಲ್ಲಿ ಜಸ್ಟ್ ಪಾಸ್ ಆಗಿದ್ದು ನನಗೆ ಇವತ್ತು ಒಂದು ವಿಸ್ಮಯ ಅದು, ಯಾರು ನನ್ನನ್ನು ಪಾಸ್ ಮಾಡಿದ್ರು ಮ್ಯಾಥ್ಸಲ್ಲಿ ಅನ್ನೋದು ಇಲ್ಲಿವರೆಗೂ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಗೊತ್ತು ನಾನು ಹೆಂಗ್ ಬರ್ದಿದ್ದೆ ಅಂತ. ಕ್ವಶನ್ ಪೇಪರ್ನೇ ಒಂದ್ 2-3 ಸಲ ಬರ್ದಿದ್ದೆ. ಮಧ್ಯರಾತ್ರಿ ಎದ್ಬಿಟ್ಟು ನಾನು ಯಾಕೆ MA ಮಾಡಬಾರ್ದು ಅಂತ ಅವ್ರಿಗೆ ಅನ್ನಿಸ್ತು. ಮನೆಯಲ್ಲಿ ಪುಸ್ತಕಗಳು ಸುರಿಮಳೆನೇ ಆಗೋದಕ್ಕೆ ಶುರುವಾಯ್ತು. ಎಲ್ಲಿ ನೋಡಿದ್ರು ವಡ್ಡಾರಾಧನೆ, ಶೂನ್ಯ ಸಂಪಾದನೆ. ಅವ್ರ ಶೂನ್ಯ ಸಂಪಾದನೆನೇ ಇದ್ದಿದ್ದು. ಸೊ ಇಂಡಿಯಾದಲ್ಲಿ ಓದ್ಬೇಕಾದ್ರೆ ನಾನು ನಮಗೊಬ್ರು ಹಿಸ್ಟ್ರಿ ಪ್ರೊಫೆಸರ್ ಇದ್ರು. ನನಗೆ ಲಿಟ್ರೇಚರ್ಗಿಂತ ಜಾಸ್ತಿ ಹಿಸ್ಟ್ರಿ, ಜಿಯೋಗ್ರಫಿನೇ ತುಂಬ ಇಷ್ಟ. ಪ್ರೊಫೆಸರ್ ಅನ್ನೋದಕ್ಕಿಂತ ಟೀಚರು, ಮ್ಯಾಥ್ಸ್ ಟೀಚರ್ ಕಂಡ್ರೆ ನಮ್ಗೆ ಭಯ. ಯಾಕಂದ್ರೆ ಮ್ಯಾಥ್ಸು ಅಂದ್ರೆ ಅವರು ಒಂದು ಲೆಕ್ಕ ಬರೆದ್ಬಿಡೋರು, ಬಂದ್ ಮಾಡಿ ಅಂತ ಹೇಳೋರು. ಯಾವಾಗಲೂ ತಪ್ಪು ಆನ್ಸರೇ ಬರೋದು, ಹೊಡೆಯೋರು. ಅದರಿಂದ ನನಗೆ ಅಲರ್ಜಿ ಹುಟ್ಬಿಡ್ತು ಮ್ಯಾಥ್ಸ್ ಬಗ್ಗೆ. ಇವತ್ತಿಗೂ ನಾನು ಇನ್ಕಮ್ ಟ್ಯಾಕ್ಸ್ ಕೂಡ ನಾನು ಕ್ಯಾಲ್ಕುಲೇಟ್ ಮಾಡಲ್ಲ, ಯಾರೋ ಬೇರೆಯವ್ರ ಸಹಾಯ ಬೇಕಾಗತ್ತೆ ನನಗೆ. ಹಿಸ್ಟ್ರಿ ಮೇಲೆ ನನಗೆ ಇಂಟ್ರೆಸ್ಟ್ ಹೆಂಗ್ ಬಂತು ಅಂದ್ರೆ, ನಮಗೆ ಕ್ಲಾಸ್ ರೂಮಿಗೆ ಬಂದ ತಕ್ಷಣ ಅವ್ರ ಹೆಸರು ಜಪಮಲೈ ಅಂತ, ಅವರೊಂದು ಮ್ಯಾಪ್ ಹಾಕ್ಬಿಡೋರು. ಮ್ಯಾಪ್ ಹಾಕ್ಬಿಟ್ಟು ಸೆಕೆಂಡ್ ವರ್ಲ್ಡ್ ವಾರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಜರ್ಮನಿ ಇನ್ವೇಡೆಡ್ ಪೋಲೆಂಡ್ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ನನ್ನನ್ನು ಕರೆಯೋರು. ನಾನು ಮೊದಲೇ ಕುಳ್ಳ, ಗೊತ್ತಲ್ಲ ನಿಮಗೆ, ಕುಳ್ಳರೆಲ್ಲಾನು ಫಸ್ಟ್ ಬೆಂಚಲ್ಲಿ ಕೂತ್ಕೋತಾರೆ. ಸೊ ಈಸಿ ಟಾರ್ಗೆಟ್ಸ್ ಅವರು ಯಾವಾಗಲೂ. ಉದ್ದಕ್ಕಿರೋರು ಹಿಂದೆ ಇರ್ತಾರೆ, ಆಮೇಲೆ ಉದ್ದಕ್ಕೆ ಹಿಂದೆ ಕೂತಿರೋರ್ ಬಗ್ಗೆನೂ ಒಂದು ಭಯ ಇರುತ್ತೆ ಟೀಚರ್ಸ್ಗೆ. ಸೊ ಅದಕ್ಕೆ ನಮ್ಮನ್ನ ಏನ್ ಮಾಡ್ತಾರೆ, ನಮ್ಮನ್ನು ಕರಿತಿದ್ರು, ಬನ್ನಿ ಈ ಯುರೋಪಿಯನ್ ಮ್ಯಾಪ್ ಅಲ್ಲಿ ಜರ್ಮನಿ ಎಲ್ಲಿದೆ ತೋರಿಸಿ, ಜರ್ಮನಿಯಿಂದ ಪೋಲೆಂಡ್ ಎಲ್ಲೋದ ತೋರಿಸಿ. ನಾವು ಅದನ್ನ ಲೊಕೇಟ್ ಮಾಡ್ಬೇಕಾಯ್ತು. ನನಗೆ ಅದೊಂದು ಫ್ಯಾಸಿನೇಷನ್, ಅದೊಂದು ಇಂಟ್ರೆಸ್ಟ್ ಅದು. ಓ, ಜರ್ಮನಿ ಅಲ್ಲಿದ್ಯಾ, ಭಾರತ ಇಲ್ಲಿದೆ. ಮನೆಗೆ ಬಂದು ಆ ಮ್ಯಾಪನ್ನ ನೋಡೋ ಅಂಥದ್ದು. ಆಮೇಲೆ ಆ ಜಪಮಲೈಯವ್ರಿಗೆ ಒಂದು ತುಂಬಾ ವಿಚಿತ್ರವಾದಂಥ, ನಾನು ಬೇರೆ ಯಾವ ಪ್ರೊಫೆಸರ್ಸಲ್ಲೂ ನೋಡದೇ ಇರುವಂತ ಗುಣ ಟೀಚರಲ್ಲಿ ಇತ್ತು ಅವ್ರಿಗೆ. ಏನಂದ್ರೆ, ನಮ್ಗೆ ಮೊಘಲ್ಸ್ ಮಾಡ್ಬೇಕಾದ್ರೆ ಔರಂಗಜೇಬ್ ಅಂತ ಒಂದು ಚಾಪ್ಟರ್ ಇದ್ರೆ ಅವ್ರೇನ್ ಮಾಡೋರು ಅಂದ್ರೆ, ಔರಂಗಜೇಬ್ ನಿಲ್ಲಿಸ್ತಿರ್ಲಿಲ್ಲ.
ಅದು ಆ ಟಾಪಿಕ್ಕು ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತನೂ ಇರಲಿಲ್ಲ. ದಾರಾ ಶಿಕೋಹ್ ಬಗ್ಗೆ ಮಾತಾಡೋದು. ನಮಗೆ ಔರಂಗಜೇಬ್ಗಿಂತ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಿದ್ದಂಥವನು ದಾರಾ ಶಿಕೋಹ್. ಔರಂಗಜೇಬು ಅಂತ ಧರ್ಮಾಂಧ, ಆದ್ರೆ ಅವ್ರ ಮನೇಲೇ ಹುಟ್ಟಿದಂಥ ದಾರಾ ಶಿಕೋಹ್ ಎಂಥ ಸೆಕ್ಯುಲರ್ ವ್ಯಕ್ತಿ ಮತ್ತು ಸ್ಯಾನ್ಸ್ಕ್ರಿಟ್ ಕೃತಿಗಳನ್ನ ಪರ್ಷಿಯನ್ಗೆ ಅನುವಾದ ಮಾಡಿದಂಥವನು, ಸ್ಯಾನ್ಸ್ಕ್ರಿಟ್ ಓದ್ಕೊಂಡಿದ್ದಂಥವನು ಅಂತ ನಮಗೆ 8th ಸ್ಟ್ಯಾಂಡರ್ಡ್ಗೆ ಗೊತ್ತಾಗಿತ್ತು. ಅಂದ್ರೆ ಒಂದು ವರ್ಗದ ಜನರನ್ನ ಒಂದು ಸ್ಟೀರಿಯೋಟಿಪಿಕಲ್ ಆಗಿ ನೋಡಬಾರ್ದು, ಒಂದು ಬಡಿ ಹೆಚ್ಚಲ್ಲಿ ಫಿಕ್ಸ್ ಮಾಡಿ ನೋಡಬಾರ್ದು ಅನ್ನೋದನ್ನ ನಮ್ಗೆ ಅವಾಗಲೇ ಅವರು ಕಲಿಸ್ಕೊಟ್ಟಿದ್ರು. ಆಮೇಲೆ ನಾವು ಡಿಗ್ರಿಗೆ ಬಂದ್ಮೇಲೆ PUC science ನಮ್ಮಪ್ಪ ಓದಿಸಿದ್ರು. ನಮ್ಮಪ್ಪನ ಬಗ್ಗೆ ನಾನು ಕೃತಿಲಿ ಬರ್ದಿದ್ದೀನಿ. ನನಗೂ ಅವ್ರಿಗೂ ಇದ್ದಂಥ ತಿಕ್ಕಾಟಗಳು ಈ PUC science ಓದಿದ್ರಿಂದಾನೇ ಹುಟ್ಟಿದ್ದು. ಸೊ ಅವರು ಡಾಕ್ಟ್ರು ಮಾಡಬೇಕು, ನಮ್ಮ ವಂಶದಲ್ಲಿ ಇವನೇ ಫಸ್ಟ್ ಡಾಕ್ಟ್ರು ಅಂತ ತುಂಬಾ ಕನ್ಸ್ ಕಂಡ್ಬಿಟ್ಟಿದ್ರು. ಆದ್ರೆ ನಾನು ಮ್ಯಾಥ್ಸಲ್ಲಿ ಜಸ್ಟ್ ಪಾಸ್ ಆಗಿದ್ದು ನನಗೆ ಇವತ್ತು ಒಂದು ವಿಸ್ಮಯ ಅದು, ಯಾರು ನನ್ನನ್ನು ಪಾಸ್ ಮಾಡಿದ್ರು ಮ್ಯಾಥ್ಸಲ್ಲಿ ಅನ್ನೋದು ಇಲ್ಲಿವರೆಗೂ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಗೊತ್ತು ನಾನು ಹೆಂಗ್ ಬರ್ದಿದ್ದೆ ಅಂತ. ಕ್ವಶನ್ ಪೇಪರ್ನೇ ಒಂದ್ 2-3 ಸಲ ಬರ್ದಿದ್ದೆ. ಸೊ ಅದಾದ್ಮೇಲೆ ಡಿಗ್ರಿ ಕಾಲೇಜಿಗೆ ಬಂದಾಗ ನನಗೆ ಜ್ಞಾನೇಶ್ ಸರ್ ಪರಿಚಯ ಆಯಿತು. ಮನೇಲಿ ಸಿಕ್ಕಾಪಟ್ಟೆ ಬೈದ್ಬಿಟ್ಟಿದ್ರು ನನಗೆ, ಇವನು ಯೂಸ್ಲೆಸ್ ಫೆಲೋ ಅಂದರೆ ನಿಮ್ಗೆ ಗೊತ್ತು ಪ್ರಪಂಚ ಹೆಂಗೆ ಯೋಚನೆ ಮಾಡುತ್ತೆ ಅಂತ. ಹೆಂಗೆ ಯೋಚನೆ ಮಾಡುತ್ತೆ ಅಂದರೆ, ಒಂದು ಸ್ವಲ್ಪ ತುಂಬ ಇಂಟೆಲಿಜೆಂಟ್ ಇರೋರು ಇಂಜಿನಿಯರಿಂಗು ಮೆಡಿಸಿನ್ ಹೋಗ್ತಾರೆ, ಅವ್ರಿಗಿಂತ ಒಂದು ಸ್ವಲ್ಪ ವೀಕ್ ಇರೋರು BSc ಅದು ಮಾಡ್ತಾರೆ, ಅವ್ರಿಗಿಂತ ತುಂಬ ಅಸಹಾಯಕರು ಅನ್ನೋರು BCom ಬರ್ತಾರೆ, ಅವ್ರು ಒಂದು ಸ್ವಲ್ಪ ಕಾಮ್ ಆಗಿರ್ತಾರೆ. ಓಕೆ, ಆಮೇಲೆ ಎಲ್ಲದಕ್ಕಿಂತ worst fellows so BA. So ನಮ್ಮಪ್ಪ ನೀನು ಅದಕ್ಕೆ ಲಾಯಕ್ಕು ಅಂದ್ಬಿಟ್ಟು ನನ್ನನ್ನು BA ತಳ್ಳಿದ್ರು. ಅವಾಗ ನಮ್ಮ ಕಾಲೇಜಲ್ಲಿ ಮೊದಲನೇ ಬ್ಯಾಚು ನಂದು, HEE ಅಂತ ಒಂದು ಕಾಂಬಿನೇಷನ್ ಓಪನ್ ಆಗಿತ್ತು, History, economics and optional English. ನನಗೆ ಅದರ ಆ ಕಾಂಬಿನೇಷನ್ನು ಇಂಪಾರ್ಟೆನ್ಸು, ಅದರ ಪ್ರಾಮುಖ್ಯತೆ ಇವತ್ತು ಗೊತ್ತಾಗ್ತಾ ಇದೆ, ಎಂಥ ಒಳ್ಳೆ ಕಾಂಬಿನೇಷನ್ ಅದು ಅಂತ. 3 ಸಬ್ಜೆಕ್ಟು ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಪಾಠ ಮಾಡ್ತಾಯಿದ್ರು. ನಾನು PUCಯಿಂದ ಫಸ್ಟ್ ಟೈಮು ಕ್ಲಾಸ್ಗೆ ಹೋಗಿ ಕೂತ್ಕೊಳ್ಳುವಾಗ kannada ಮೀಡಿಯಮಲ್ಲಿ ಪಾಠ ಮಾಡೋರು, ನನಗೆ ಅರ್ಥ ಆಗ್ತಿರ್ಲಿಲ್ಲ. ಒಂದು ಸ್ವಲ್ಪ ಇಂಗ್ಲೀಷ್ ನೋಟ್ಸ್ ಕೊಡಿ ಸರ್, ನಾನು ಇಂಗ್ಲೀಷಲ್ಲಿ ಬರಿಬೇಕು ಅಂತ ನಿರ್ಧಾರ ಮಾಡಿದ್ದೆ, ಯಾರೂ ಕೊಡ್ತಾ ಇರಲಿಲ್ಲ. ಅವಾಗ ನನಗೆ ತುಂಬ ಸಹಾಯಕ್ಕೆ ಬಂದಂಥವ್ರು ಮತ್ತೊಬ್ಬ ಮೇಷ್ಟ್ರು ಜ್ಞಾನೇಶ್ ಸರು, ಇಲ್ಲೇ ಇದ್ದಾರೆ, ಅವರು ಬಂದಿದ್ದಾರೆ. ಯಾಕಂದರೆ ಅವರು ಅವತ್ತು ನನಗೆ ಕಾನ್ಫಿಡೆನ್ಸ್ ತುಂಬಿಲ್ಲ ಅಂದಿದ್ರೆ ನಾನು ಈ ಮಟ್ಟಕ್ಕೆ ಬೆಳೀತಿರ್ಲಿಲ್ಲ.
ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ಹಿಸ್ಟ್ರಿ ಓದ್ಬೇಕಾದ್ರೆ ನನ್ಗೆ ಇನ್ನೊಬ್ರು ಟೀಚರು ನನಗೆ ಹೇಳ್ಕೊಟ್ರು, ಹಿಸ್ಟ್ರಿ ಅಂದ್ರೆ ಏನೇನೋ ದೊಡ್ಡ ವಿಚಾರ ಅಲ್ಲ ಕಣಪ್ಪ, ಗುಪ್ತಾಸು ಮೌರ್ಯಾಸು ಆ ಡೇಟನ್ನ ಜ್ಞಾಪಕ ಇಟ್ಕೊಳ್ಳೋದಂಥದ್ದಲ್ಲ, ಹಿಸ್ಟ್ರಿ ಅಂದ್ರೆ ನಿಮ್ಮ ಮನೆಯಲ್ಲೂ ನಡೆಯುತ್ತೆ ಅಂತ ಹೇಳಿದ್ರು. ನಾನು ಹೌದಲ್ವಾ ಅಂತ ನಾನು ಒಂದಿನ ಯೋಚನೆ ಮಾಡ್ತಾ ಇದ್ದೆ. ಹಿಸ್ಟ್ರಿ ಅಂದ್ರೆ ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಮತ್ತು ಅದರ ಪರಿಣಾಮಗಳು. ಹಿಸ್ಟ್ರಿ ತುಂಬಾ ದೊಡ್ಡ ಡೆಫಿನೇಷನ್ ಕೊಡುವ ಅವಶ್ಯಕತೆ ಇಲ್ಲ ನಮ್ಗೆ. ಈಗ ನೋಡಿ, ನನ್ನ ಲೈಫ್ ಚೇಂಜ್ ಆಗೋದಕ್ಕೆ ನಮ್ಮಪ್ಪ ತೆಗೆದುಕೊಂಡಂತ ನಿರ್ಧಾರ. ಫಾರ್ ಎಕ್ಸಾಂಪಲ್, ನಮ್ಮಪ್ಪ BSc ಓದಿದ್ದು, ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಇದ್ದಂಥವ್ರು. ಒನ್ ಫೈನ್ ಡೇ ಹಾಸನದಲ್ಲಿ ಮಲಗಿದ್ರು ಅನ್ಸ್ತದೆ, ಮಧ್ಯರಾತ್ರಿ ಎದ್ಬಿಟ್ಟು ನಾನು ಯಾಕೆ MA ಮಾಡಬಾರ್ದು ಅಂತ ಅವ್ರಿಗೆ ಅನ್ನಿಸ್ತು, kannada MA. ಆಮೇಲೆ ಮನೆಯಲ್ಲಿ ಪುಸ್ತಕಗಳು ಸುರಿಮಳೆನೇ ಆಗೋದಕ್ಕೆ ಶುರುವಾಯ್ತು. ಎಲ್ಲಿ ನೋಡಿದ್ರು ವಡ್ಡಾರಾಧನೆ, ಶೂನ್ಯ ಸಂಪಾದನೆ, ಅವ್ರ ಶೂನ್ಯ ಸಂಪಾದನೆನೇ ಇದ್ದಿದ್ದು. ಸೊ ಅದೆಲ್ಲ ಬರೋದಕ್ಕೆ ಶುರುವಾಯ್ತು. ರಾಮಾಯಣ ದರ್ಶನಮ್ಮು ಇದೆಲ್ಲ ಯಾಕೆ ತರ್ತವ್ರೆ ನನಗೆ ಅಂತ ತುಂಬಾ ಬೇಜಾರಾಯ್ತು. ಆದ್ರೆ ಅವರು ಅವತ್ತು ತೆಗೆದುಕೊಂಡಂತ ಒಂದು ನಿರ್ಧಾರ ನನ್ನಲ್ಲಿ ಪುಸ್ತಕಗಳ ಬಗ್ಗೆ ಒಂದು ವಿಭಿನ್ನವಾದಂಥ ಅಭಿರುಚಿಯನ್ನ ಹುಟ್ಟಿಸ್ತು. ವಚನಗಳು ಹೇಳೋರು, ಆಮೇಲೆ ಡ್ಯೂಟಿ ಮುಗಿಸ್ಕೊಂಬಂದು ಈವ್ನಿಂಗ್ ಕಾಲೇಜ್ಗಳಲ್ಲಿ ಹೋಗಿ ಪಾಠ ಮಾಡೋರು. ನನಗೆ ನಮ್ಮಪ್ಪ ಪೊಲೀಸ್ ಅಂತ ಹೇಳ್ಕೊಳ್ತಿದ್ದೆ, ಆದ್ರೆ ಸಾಯಂಕಾಲದ ನಮ್ಮ ಬೇರೆ ಸ್ಟೂಡೆಂಟ್ಸ್ ಬಂದು ವಿದ್ಯಾರ್ಥಿಗಳು ಏನೋ ನಿಮ್ಮ ಅಪ್ಪ ಅಲ್ಲೋಗಿ ಪಾಠ ಮಾಡ್ತಾವನಪ್ಪ ಅನ್ನೋರು ನನಗೆ. ಸೊ ಎಲ್ಲ ಸಿಂಗ್ಯುಲರಲ್ಲೇ ಮಾತಾಡ್ತಿದ್ದೆ, ನಿಮ್ಗೆ ಗೊತ್ತಲ್ಲ ನಮ್ದೆಲ್ಲ. ಸೊ ಆದ್ರೆ ನನಗೆ ಅವಾಗ ಅರ್ಥ ಆಗಿದ್ದಿದ್ದು ಏನು ಅಂದ್ರೆ, ಹಿಸ್ಟ್ರಿಯನ್ನ ಹಿಂಗೂ ನೋಡ್ಬೋದು ಅಂತ, ವೈಯಕ್ತಿಕ ನಿರ್ಧಾರಗಳು ಮತ್ತು ಅದರ ಪರಿಣಾಮಗಳು ಅಷ್ಟೇನೆ ಹಿಸ್ಟ್ರಿ ಅಂದ್ರೆ. ವೆರಿ ಇಂಪಾರ್ಟೆಂಟ್ಲಿ ಮತ್ತೆ ಎರಡು ರೀತಿಯ ಹಿಸ್ಟ್ರಿಗಳು ಬರುತ್ತೆ ನಿಮ್ಗೆ. ಒಂದು ತುಂಬಾ ರಿಮೋಟ್ ಆದಂತ ಹಿಸ್ಟ್ರಿ. ಮೊನ್ನೆ ನಾನು ಮನು ಪಿಳ್ಳೈ ಮಾತುಗಳನ್ನ ಕೇಳ್ತಾ ಇರ್ಬೇಕಾದ್ರೆ ಅವನು ತುಂಬಾ ಇಂಪಾರ್ಟೆಂಟ್ ಅಂತ ಒಂದು ಉಲ್ಲೇಖ ಮಾಡ್ದ. ಅಶೋಕ, ಸಾಮ್ರಾಟ್ ಅಶೋಕ ಬಗ್ಗೆ ಕೇವಲ 4000 ಪದಗಳು ಮಾತ್ರ ಅಂತೆ ಸಿಗೋದು ನಮ್ಗೆ. 4000 ಪದಗಳು ಅಂದ್ರೆ 4000 ಪದ ಇಟ್ಕೊಂಡು ಅಶೋಕನ ಬಗ್ಗೆ ನಾವು ಎಷ್ಟು ಪುಸ್ತಕ ಬರ್ದಿದ್ದೀವಿ ಹಂಗಂದ್ರೆ ಅದು ಕಲ್ಪನೆಯ ವಾಸ್ತವವ ಅದು ನಮಗ್ ಗೊತ್ತಿಲ್ಲ, ಆದ್ರೆ ಅಷ್ಟೊಂದು ಬರ್ದ್ಬಿಟ್ಟಿದೀವಿ. ಒಂದು ರಿಮೋಟ್ ಪಾಸ್ಟ್ ಇರುತ್ತೆ, ತುಂಬಾ ಗತಕಾಲದ ಇತಿಹಾಸ ಒಂದಿರ್ತದೆ, ಮತ್ತು ಇತ್ತೀಚಿನ ಒಂದು ಇತಿಹಾಸ ಇರುತ್ತೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವು ಗಾಂಧಿ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಗಾಂಧಿ ಬಗ್ಗೆ ನಿಮ್ಗೆ ಎಷ್ಟು ಪುಸ್ತಕಗಳು ಸಿಗುತ್ತೆ, ಅವರೇ ಹೇಳ್ಕೊಂಬಿಟ್ಟಿದ್ದಾರೆ, ನಾನು ಬ್ರಹ್ಮಚರ್ಯ ಪಾಲಿಸಿದ್ದು ಅಥವಾ ಹರಿಜನ್ ಕಾನ್ಸೆಪ್ಟ್ ಇರ್ಬೋದು, ಇದೆಲ್ಲ ನಿಮಗೆ ದಾಖಲೆಗಳು ಸಿಕ್ಬಿಡುತ್ತೆ. ಸೊ ಇದರಿಂದ ನನಗೆ ಅರ್ಥ ಆಗಿದ್ದು, ಒಂದು ಹಿಸ್ಟ್ರಿ ಅನ್ನೋದು ಒಂದು ಸಾಲಿಡ್ ಆಗಿರುವಂಥದ್ದು ಇರ್ತದೆ, ಇನ್ನೊಂದು ಹ್ಯಾಜಿಯೋಗ್ರಫಿ ಅಂತ ಒಂದು ಟರ್ಮ್ ಇದೆ. ಹ್ಯಾಜಿಯೋಗ್ರಫಿ ಅಂದ್ರೆ ಉತ್ಪ್ರೇಕ್ಷ ಭರಿತ ಇತಿಹಾಸ. ಸೊ ನಾನು ಈ ಪಾಯಿಂಟನ್ನ ಇಲ್ಲಿ ಒತ್ತಿ ಹೇಳ್ಬೇಕು ಅಂತ ಅನ್ಕೊಂಡು ಬಂದಿದ್ದೀನಿ. ಅಂದ್ರೆ ಉತ್ಪ್ರೇಕ್ಷ ಭರಿತ ಇತಿಹಾಸ ಇದೆಯಲ್ಲ, ಅದು ಇವತ್ತು ತುಂಬಾ ಚಲಾವಣೆಯಲ್ಲಿದೆ, ಸಿಕ್ಕಾಪಟ್ಟೆ ಚಲಾವಣೆಯಲ್ಲಿದೆ. ಅದಕ್ಕೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ನೀವು ಫ್ಯಾಕ್ಟ್ಸ್ ಇಡಿ, ಅದನ್ನ ಒಪ್ಪಕ್ ತಯಾರಿಲ್ಲ. ಈ ಹ್ಯಾಜಿಯೋಗ್ರಫಿ ನಿಮ್ಗೆ ಎಷ್ಟು ಪುಸ್ತಕಗಳು ಸೇಲ್ ಆಗುತ್ತೆ ಅಂದ್ರೆ ನಿಮ್ಗೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನಿಮ್ಗೆ ರೀಲ್ಸ್ ಅಲ್ಲಿ ತೆಗೀರಿ, ಹ್ಯಾಜಿಯೋಗ್ರಫಿನೇ ಇರೋದು. ನಂಬಲಿಕ್ಕೆ ಅಸಾಧ್ಯವಾದಂತ ಒಂದು ಹ್ಯಾಜಿಯೋಗ್ರಫಿನ ನಾವು ಮುಂದಕ್ಕೆ ತಳ್ತಾ ಇದ್ದೀವಿ. ಸೊ ಈ ಹ್ಯಾಜಿಯೋಗ್ರಫಿಯನ್ನ ಕೌಂಟರ್ ಮಾಡೋದು ಹೆಂಗೆ? ಒಂದು ಪ್ರತಿಯಾದಂಥ ಒಂದು ಕತೆಗಳನ್ನ ನಾವು ಹೇಳ್ಬೇಕು. ಆ ಒಂದು ಉದ್ದೇಶದಿಂದ ನಾನು ಬರೆಯೋದಕ್ಕೆ ಶುರು ಮಾಡಿದಂಥ ಆರ್ಟಿಕಲ್ಗಳ ಸರಣಿ ಈ ಪುಸ್ತಕದಲ್ಲಿದೆ. ಸೊ ಗುರುತಿನ ಬಾಣಗಳು ಅನ್ನೋದಕ್ಕೆ ನೆಲ್ಕುಂಟೆ ಸರ್ ಒಂದು ಹೊಸ ವ್ಯಾಖ್ಯಾನವನ್ನೇ ಕೊಟ್ಟರು, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಆದ್ರೆ ನಾನು ಅಂದ್ರೆ ಎಲ್ಲವೂ ಪರ್ಸನಲ್ ಸೆಂಟ್ರಿಕ್, ಎಲ್ಲ ವ್ಯಕ್ತಿ ಕೇಂದ್ರಿತ ಬರಹಗಳನ್ನೇ ಇಟ್ಕೊಂಡಿದ್ದೀನಿ. ವಿ ರಿಚರ್ಡ್ಸ್ ಬಗ್ಗೆ ಬರ್ದಿದ್ದೀನಿ, ಮಕಾಯ ನಿಟನಿ ಬಗ್ಗೆ ಬರ್ದಿದ್ದೀನಿ, ಮಾರ್ಕ್ವೆಸ್ ಬಗ್ಗೆ ಬರ್ದಿದ್ದೀನಿ. ಇವರೆಲ್ಲಾನು ಒಂದು ಪ್ರತಿ ಸಂಸ್ಕೃತಿಗೆ ಸೇರಿದಂಥವ್ರು. ಇವರೆಲ್ಲಾನು ನಮ್ಮ ಈಗಿನ ಕಾಲಕ್ಕೆ ದಿಕ್ಸೂಚಿಗಳಾಗಬೇಕು ಅನ್ನೋದಕ್ಕೆ ಇನ್ನೊಂದು ಪರ್ಯಾಯ ಪದ ಗುರುತಿನ ಬಾಣಗಳು ಅಂತ. ಈಗ ಯಾವುದೋ ಒಂದು ನೀವು ಘಾಟ್ ಸೆಕ್ಷನ್ ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲೊಂದು ಬಾಣ ಇರುತ್ತೆ, ಈ ಕಡೆ ತಿರುಗಿ ಅಂತ. ಸೊ ನಾವೊಂದು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದೀವಿ, ಎಲ್ಲೋ ಪ್ರಪಾತಕ್ಕೆ ಬೀಳುವಂತ ದಾರಿಯಲ್ಲಿ ನಾವು ಹೋಗ್ತಾ ಇದೀವಿ. ಸೊ ಅಂತ ಆ ಕಡೆ ಹೋಗ್ಬಿಡಿ, ಈ ಕಡೆ ಹೋಗಿ ಅಂತ ಸೂಚಿಸುವುದು ಅಂದ್ರೆ ನಿರ್ದೇಶನ ಕೊಡೋದಲ್ಲ, ಸೂಚಿಸುವುದು. ನಿರ್ದೇಶನ ಅಂದ್ರೆ ಒಂದು ಅಧಿಕಾರ ಇರ್ತದೆ ಅದ್ರಲ್ಲಿ. ನಾನು ಆದೇಶ ಮಾಡುವಂಥದ್ದಲ್ಲ, ಸೂಚಿಸೋದು. ಈ ಕಡೆಗೂ ನೋಡ್ರಪ್ಪ, ಹಿಂಗೂ ಇದೆ ಕತೆ ಅಂತ ಹೇಳುವಂತ ಒಂದು ಪ್ರಯತ್ನವನ್ನ ಈ ಪುಸ್ತಕದಲ್ಲಿ ನಾನು ಮಾಡಿದ್ದೀನಿ. ಆಮೇಲೆ ತುಂಬಾ ಟೈಮ್ ತಗೊಂಡೆ ಅನಿಸ್ತದೆ. ವೆರಿ ಇಂಪಾರ್ಟೆಂಟ್ಲಿ ಇನ್ನೊಂದು ನನಗೆ ಯಾವಾಗಲೂ ತುಂಬಾ ಕಾಡುವಂಥದ್ದು, ಒಬ್ಬ ಸಾಮಾನ್ಯ ಮನುಷ್ಯನಲ್ಲಿ ಇರ್ಬೋದಾದಂಥ ಇನ್ಫೈನೈಟ್ ಗುಡ್ ಅಂತ ಕರಿತೀವಲ್ಲ, ಅದು ಅಂದ್ರೆ ಅಪರಿಮಿತ ಏನ್ ಹೇಳ್ತೀರಾ, ಒಳ್ಳೆತನ, ಇನ್ಫೈನೈಟ್ ಗುಡ್. ಆದ್ರೆ ಅದೇ ಸಾಮಾನ್ಯ ಮನುಷ್ಯನ ತಲೆ, ಮೆದುಳು ಒಂದ್ ಸ್ವಲ್ಪ ನಾವು ಇಂಡಾಕ್ಟ್ರಿನೇಟ್ ಮಾಡ್ಬಿಟ್ರೆ ಅವ್ನು ಏನ್ ಮಾಡೋದಕ್ಕೂ ರೆಡಿ ಆಗ್ತಾನೆ, ಏನು ಯೋಚಿಸ್ದಂಗೆ ಅನ್ನೋದಕ್ಕೆ ನನಗೆ ತುಂಬಾ ಕಾಡುವಂತ ಒಂದು ಕ್ಯಾರೆಕ್ಟರು ಹಿಟ್ಲರ್ ಕಾಲದ ಅಡಾಲ್ಫ್ ಐಕ್ಮನ್ ಅಂತ. ಅಡಾಲ್ಫ್ ಐಕ್ಮನ್ ಅಂತ. ಎರಡನೇ ಮಹಾಯುದ್ಧ ಆದ್ಮೇಲೆ ಸುಮಾರು ಜನ ಹಿಟ್ಲರ್ನ ಸಹಪಾಠಿಗಳನ್ನೆಲ್ಲಾನು ಹಿಡಿದು ನ್ಯೂರಂಬರ್ಗ್ ಟ್ರಯಲ್ಸ್ ಅಲ್ಲಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸಿ ಅವ್ರನ್ನೆಲ್ಲ ಸಾಯಿಸ್ತಾರೆ. ಆದ್ರೆ ಇವನೊಬ್ಬ ತಪ್ಪಿಸ್ಕೊಂಡಿರ್ತಾನೆ. ತಪ್ಪಿಸ್ಕೊಂಡು ಅರ್ಜೆಂಟೀನಾಕ್ ಹೋಗಿ ಅಲ್ಲಿ ಬೇಸಾಯ ಮಾಡ್ತಾ ಇರ್ತಾನೆ.
ಆನಾ ಆರ್ಡೆಂಟ್ ಅನ್ನೋ ಒಬ್ಬ ಜೂಯಿಶ್ ತತ್ವಜ್ಞಾನಿ ಇವನ ಬಗ್ಗೆ ಬರೆದಿದ್ದಾಳೆ, ಬೆನಾಲಿಟಿ ಆಫ್ ಇವಿಲ್ ಅಂತ ಹೇಳಿ. ಅದರಲ್ಲಿ ಅವಳು ಹೇಳ್ತಾಳೆ, ಅವನು ಕೊನೆಗೆ ಒಂದು ಟ್ರಯಲ್ ನಡೀತದೆ ಇಸ್ರೇಲ್ನ ಜೆರುಸಲಂ ಅಂತ ಅನಿಸ್ತದೆ. ಜೆರುಸಲಮಲ್ಲಿ ಅವನ ವಿಚಾರಣೆ ನಡೀತದೆ. ಆ ವಿಚಾರಣೆಯಲ್ಲಿ ಎಷ್ಟು ಮುಗ್ಧ ಅಂದ್ರೆ ಅವನು, ನಿಮ್ಗೆ ಗೊತ್ತಿದೆ, ಹಾಲೋಕಾಸ್ಟ್ ಆದ್ರೆ ಸುಮಾರು 6ರಿಂದ 20 ಮಿಲಿಯನ್ ಯಹೂದಿಯರನ್ನ ಸಾಯಿಸಿದ ಫೈನಲ್ ಸೊಲ್ಯೂಷನ್ಸ್ ಅಂತ ಕರಿತೀವಲ್ಲ, ಅದರ ರೂವಾರಿ ಅವನು ಯಾರು, ಐಕ್ಮನ್. ಆದ್ರೆ ಅವನು ಟ್ರಯಲ್ಸ್ ಅಲ್ಲೆಲ್ಲ ಹೇಳೋದೇನು ಅಂದ್ರೆ, ನಮ್ಗೆ ಅವ್ರು ಆರ್ಡರ್ ಕೊಟ್ರು, ನಮ್ಮ ಲೀಡರ್ ಆರ್ಡರ್ ಕೊಟ್ರು, ನಾವು ಮಾಡಿದ್ವಿ. ಇದೊಂದು ಆಯಾಮ ಆದ್ರೆ ಅನ್ಥಿಂಕಿಂಗ್ ಅಂತ ಅಂದ್ರೆ ಏನೂ ಆಲೋಚನೆ ಮಾಡದೆ ಯಾರೋ ಆದೇಶ ಕೊಟ್ರು ಅಂದ್ರೆ ನಾವು ತಕ್ಷಣ ಅದನ್ನ ಮಾಡ್ತೀವಿ ಅಂದ್ರೆ ನಾವು ಯಾವ ಕಡೆಗೆ ನಡೆದಿದ್ದೀವಿ ಅನ್ನೋದು ನನಗೆ ಯೋಚನೆ ಮಾಡೋ ರೀತಿ ಮಾಡ್ತು. ಆಮೇಲೆ ಐಕ್ಮನ್ನು ಕಂಪ್ಲೀಟ್ ದುರಳನೂ ಅಲ್ಲ. ಎಷ್ಟು ಒಳ್ಳೆ ಫಾದರ್ ಅಂದ್ರೆ ಅವನು ದಿನಾನು 25,000 ಜನನ್ನ ಗ್ಯಾಸ್ ಚೇಂಬರ್ ತಳ್ಳಿಬಿಟ್ಟು ಅವರನ್ನ ಸಾಯಿಸ್ಬಿಟ್ಟು ಮನೆಗೆ ಹೋಗ್ಬೇಕಾದ್ರೆ ಮಕ್ಕಳಿಗೆ ಚಾಕ್ಲೇಟು, ಬ್ರೆಡ್ಡು, ಹೆಂಡತಿಗೆ ಒಳ್ಳೆ ಡ್ರೆಸ್ ತಗೊಂಡೋಗಿ. ಅಂದ್ರೆ ನೀವು ಗಮನಿಸಿ, ಅಂದ್ರೆ ದುಷ್ಟರು ಅಂದ್ರೆ ನಮ್ಗೆ ರಾವಣನ್ ತರಾನೇ ಇರ್ಬೇಕು ಅಂತ ಏನಿಲ್ಲ. ದುಷ್ಟರು ಅಂದ್ರೆ ನಾವು ಫಿಲಮಲ್ಲಿ ತೋರಿಸ್ತಾರೆ ನೋಡಿ, KGF ಅಲ್ಲಿ ಅಥವಾ ಯಾವ್ದೋ ಒಂದು ಫಿಲಮ್ ಅಲ್ಲಿ ತೋರಿಸ್ತೀವಲ್ಲ, ದುಷ್ಟರು ಅಂದ್ರೆ ಹಂಗಿರ್ಬೇಕಾಗಿಲ್ಲ. ದುಷ್ಟರು ಅಂದ್ರೆ ನಾವೇ ನನ್ನೊಳಗಡೆನೆ ಇರ್ಬೋದು, ಇನ್ಫೈನೈಟ್ಲಿ ಇವಿಲ್ ಕೂಡ ನನ್ನೊಳಗಡೆನೆ ಇರ್ಬೋದು. ಇದು ತುಂಬಾ ಕಾಡದಂತ ಒಂದು ಕ್ಯಾರೆಕ್ಟರ್ ನನಗೆ ಅಡಾಲ್ಫ್ ಐಕ್ಮನ್. ನಾನು ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿದಾಗ ನಾನು ಐಕ್ಮನ್ನ ಅಥವಾ ಇನ್ನೊಂದು ಭಾಗನ ಇದೆಲ್ಲ ಯೋಚನೆ ಮಾಡ್ತಾ ಇರ್ತೀನಿ. ಇದೆಲ್ಲ ಈ ಎಲ್ಲ ಆಂಗಲ್ಗಳಿಂದ ನಾನು ಯೋಚನೆ ಮಾಡಿದಾಗ ಹುಟ್ಟಿದಂಥ ಬರಹಗಳು ಗುರುತಿನ ಬಾಣಗಳು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.